ಶಿಕ್ಷಣ ಸೇವೆಗೆ ನಾನು ಸದಾ ಸಿದ್ಧ: ಶಾಸಕ ಜಿ ಎಸ್ ಪಾಟೀಲ. ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದ ಬಳಿಯ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯ 2 ಕೋಟಿ ರೂಪಾಯಿ ಅನುದಾನದಲ್ಲಿ ಮೇಲ್ದರ್ಜೆ ಹಾಗೂ ಪುನರುಜ್ಜೀವನದ ಕಾಮಗಾರಿಗೆ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿ ಎಸ್ ಪಾಟೀಲ್ ಅವರು ಮಾತನಾಡಿದರು. ಮಕ್ಕಳು ಶಿಕ್ಷಕರು ಹೇಳಿದ ಮಾತನ್ನ ಕೇಳಬೇಕು, ಓದಿನ ಕಡೆ ಹೆಚ್ಚಿನ ಗಮನ ಹರಿಸಬೇಕು, ಹೆಚ್ಚು ಅಭ್ಯಾಸ ಮಾಡಿ ಹೆಚ್ಚು ಅಂಕ ಗಳಿಸಿ ಇನ್ನಿತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕು. ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತಾ ಬಂದಿದ್ದು, ನಾನು ಸಹ ನನ್ನ ಅವಧಿಯಲ್ಲಿ ರೋಣ ಮತಕ್ಷೇತ್ರದ ನಗರ ಮತ್ತು ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆ ಮತ್ತು ವಸತಿ ನಿಲಯಗಳ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದು, ಮುಂದೆಯೂ ಕೂಡ ಅವಶ್ಯಕ ವಸತಿ ಶಾಲೆಗಳು, ಸರ್ಕಾರಿ ಶಾಲೆಗಳ ಕಟ್ಟಡಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತೇನೆ. ಅಬ್ಬಿಗೇರಿ ಗ್ರಾಮದ ಇತಿಹಾಸವು ದೊಡ್ಡದಾಗಿದ್ದು, ಈ ಗ್ರಾಮದಲ್ಲಿ ಜನಿಸಿದ ಅನೇಕರು ಮಹಾ ವ್ಯಕ್ತಿಗಳು ಸಾಧಕರಾಗಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಸಹ ಸಾಕಷ್ಟು ಅಧಿಕಾರವಿದ್ದು, ಈ ವಸತಿ ಶಾಲೆಯಲ್ಲಿ ಪಂಚಾಯಿತಿ ವತಿಯಿಂದ ಸಾಕಷ್ಟು ಕಾಮಗಾರಿಗಳನ್ನು ಹಾಕಿಕೊಳ್ಬಹುದು. ನಮ್ಮ ಅನುದಾನದ ಜೊತೆಗೆ ತಮ್ಮ ಪಂಚಾಯಿತಿ ವತಿಯಿಂದ ಸಹ ಕೈಜೋಡಿಸಿ ಅಭಿವೃದ್ಧಿ ಮಾಡಬಹುದಾಗಿದೆ ಅಂತ ಹೇಳಿದರು. ಶಿಕ್ಷಕರು ಸಹ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಇಡೀ ದೇಶವನ್ನ ಮುನ್ನಡೆಸುವಂತಹ ಶಕ್ತಿಯನ್ನು ತುಂಬಿ ಒಬ್ಬ ಉತ್ತಮ ಪ್ರಜೆಯನ್ನಾಗಿ ಹೊರಹೊಮ್ಮಿಸಿ ಅಂತ ಕಿವಿ ಮಾತು ಹೇಳಿದರು. ಇನ್ನು ಅನೇಕ ಗಣ್ಯಮಾನ್ಯರು ಮತ್ತು ಶಿಕ್ಷಕರು ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಅಬ್ಬಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲಲಿತಾ ರಾಠೋಡ, ವಿ ಸೋಮನ್ ಕಟ್ಟಿಮಠ, ಎಸ್ ಎಚ್ ಸೋಂಪೂರ್ ಹಾಗೂ ಯೂಸುಫ್ ಇಟಗಿ, ಗ್ರಾಮ ಪಂಚಾಯತ್ ಸದಸ್ಯೆ ಸುಶೀಲವ್ವ ಐವಳ್ಳಿ, ಚನ್ನವ್ವ ತಳವಾರ್, ಅಂದಪ್ಪ ಹಣಮಪ್ಪ ಹಿರೇಮನಿ, ಹಣಮಪ್ಪ ದೊಡ್ಡತಾಯಪ್ಪ ದ್ವಸಲ್, ವಿಜಯಲಕ್ಷ್ಮಿ ವಡರ್, ರೇಖಾ ವೀರಾಪುರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ರೂಪಾ ಅಂಗಡಿ, ಡಾಕ್ಟರ್ ಬಸವರೆಡ್ಡಿ, ರತ್ನವ್ವ ಅಣ್ಣಪ್ಪ ಮಲ್ಲಶೆಟ್ಟರ್, ಅಭಿವೃದ್ಧಿ ಅಧಿಕಾರಿ ರೋಹಿತ್ ಎಂ ಬಸವರಾಜ ಕಮ್ಮಾರ್, ಜ್ಯೋತಿ ತೆಗಿನಕೇರಿ, ಪ್ರಾಚಾರ್ಯರು ಜೆಎಲ್ ನಾಗರಾಜ, ಬಸವರಾಜ್ ತಳವಾರ್ ಸೇರಿದಂತೆ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಅನೇಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಎಸ್ ವಿ ಸಂಕನಗೌಡರ್, ರೋಣ.
ವಾಗರ್ತಾವಿವ ಸಂಪೃಕ್ತೌ ಜಯಮಂಗಲಂ ಜಯ ನಮಃ ಪಾರ್ವತೀಪತೆ ಶಿವ ಹರ ಮಹಾದೇವ.
ಗಳ ಸಮ್ಮಿಲನವಿದು ಸುಂದರಮಯವೀಗಳಿಗೆ, ಸುಂದರಮಯವೀಗಳಿಗೆ.
ಕಾಲ ಕಳೀಲಿಕ್ಕೆ ಬಹಳ ಸಂತೋಷ ಆಗಿ ಮತ್ತು ಹೆಮ್ಮೆ ಅನಿಸಿದೆ ನನಗೆ. ಇದ್ದ ಪರಿಸ್ಥಿತಿಯಲ್ಲಿ ಒಂದು ಸುಂದರ ವಾತಾವರಣವನ್ನು ನಿರ್ಮಿಸಿ ಸರ್ಕಾರದ ಚಿಂತನೆ ಏನಿದೆ, ಆ ಚಿಂತನೆಯ ತಕ್ಕಂತೆ ನೀವೆಲ್ಲ ಕಾರ್ಯವನ್ನು ನೀವೆಲ್ಲ ಮಾಡ್ತಾ ಇದ್ದೀರಿ. ನಿಮ್ಮ ಶಾಲೆಯ ಪ್ರಗತಿಯನ್ನು ನೋಡಿದಾಗ ನೀವು ಯಾವಾಗಲೂ 100% ಫಲಿತಾಂಶವನ್ನು ಕೊಟ್ಟಂಥವ್ರು. ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಶಿಕ್ಷಕರಿಗೆ ನಾನು ವೈಯಕ್ತಿಕವಾಗಿ ಮತ್ತು ತಾಲೂಕಿನ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮೆಲ್ಲರಿಗೆ ತುಂಬ ಹೃದಯದ ಅಭಿನಂದನೆ, ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅಬ್ಬಿಗೇರಿ ಗ್ರಾಮ ಅಂದ್ರೆ ಬಹಳಷ್ಟು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡ್ತಕ್ಕಂಥ ಗ್ರಾಮ. ನೀವೆಲ್ಲ ಬೇರೆ ಬೇರೆ ಮಕ್ಕಳು ಬರುವಂತೆ ಈ ಯೋಜನೆಯ ಒಂದು ಉದ್ದೇಶ ಮತ್ತು ಅದ್ರ ಜೊತೆಗೆ ನಿಮಗೆಲ್ಲ ಇದ್ರದ್ದು ಸ್ವಲ್ಪ ಸೆಪ್ಟಿಕ್ ಟ್ಯಾಂಕ್ನ ಸಮಸ್ಯೆನೂ ಕೂಡ ಆಗಿತ್ತು. ಆ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡಿ ಹೊಸ ಒಂದು 50 ಲೀಟರ್ ಸಾಮರ್ಥ್ಯದ ಒಂದು ಹೊಸ ಟ್ಯಾಂಕನ್ನು ನಿರ್ಮಾಣ ಮಾಡಿ ಮತ್ತು ಅದ್ರ ಜೊತೆಗೆ underground drainage UGC UGD ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಈ ಕಾರ್ಯಕ್ರಮದಲ್ಲಿ ಇದೆ. ಅದಕ್ಕೆ ಅವನ್ನೆಲ್ಲ ಕಾರ್ಯಗಳನ್ನು ಇಲ್ಲಿರ್ತಕ್ಕಂಥ ಶಿಕ್ಷಕ ಬಂಧುಗಳು ನೀವೆಲ್ಲ ಅದನ್ನು ಸರಿಯಾಗಿ ಆ ಕೆಲಸ ಕಾರ್ಯಗಳನ್ನು ತೆಗೆದುಕೊಳ್ಬೇಕು ಅನ್ನೋ ವಿಚಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡ್ತಕ್ಕಂಥದ್ದು. ಇವತ್ತು ಒಂದು ಪ್ರತೀತಿ ಇದೆ, ಏನು ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ. ಆಮೇಲೆ ನಮ್ಮ ಪಾಲಕರು ನಾವೆಲ್ಲ ನಮ್ಮ ಮನೋಭಾವನೆ ಏನಾಗಿದೆ ಅಂದರೆ, ಬರೀ ಈ ಪ್ರೈವೇಟ್ ಸ್ಕೂಲ್ಸ್ಗೆ ನಮ್ಮ ಮಕ್ಕಳು ಕಲಿಸ್ಬೇಕು, ಇಂಗ್ಲೀಷ್ ಕಲಿಬೇಕು ಅನ್ನೋ ಒಂದು ಹವ್ಯಾಸ ನಮ್ಮ ಹತ್ರ ಇದೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಭಾಳಷ್ಟು ಮಕ್ಕಳಿಗೆ, ಪಾಲಕರಿಗೆ ಅವ್ರಿಗೆಲ್ಲ ಮಗು ಶಾಣೆದಿದ್ದರೂ ಕೂಡ ಅವ್ರಿಗೆ ಶಾಲೆ ಕಲಿಸುವಂಥ ಒಂದು ಅವಕಾಶ ಅವ್ರಿಗೆ ಇರುವುದಿಲ್ಲ. ಆದರೆ ಇಂಥ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಇವತ್ತು ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇವನ್ನೆಲ್ಲ ತೆಗೆದುಕೊಂಡು ಒಟ್ಟು ಉದ್ದೇಶ ಏನಿದೆ, ರಾಷ್ಟ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕನ್ನೋ ವಿಚಾರವನ್ನು ಇವತ್ತು ಸರ್ಕಾರ ಆಲೋಚನೆ ಮಾಡ್ತಾ ಇದೆ. ಆ ಕಾರ್ಯಕ್ರಮಗಳನ್ನ ನಾವು ಸರ್ಕಾರದಿಂದ ತಂದ ಮಾಡಬೇಕನ್ನೋ ವಿಚಾರದಲ್ಲಿ, ಯಾಕಂದ್ರೆ ನಿಮ್ಮದು ಸರ್ಕಾರನ ನೀವು ಅದನ್ನ ಮನಸ್ಸಿನ ಮೇಲೆ ತಗೊಂಡು ಹಂತ ಹಂತವಾಗಿ ಅವೆಲ್ಲ ಕಾರ್ಯವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಬರಬೇಕಾಗತ್ತನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಈ ಶಾಲೆ ಬೇಕಾಗುವಂಥ ಎಲ್ಲ ತಮಗೆ ಅವಶ್ಯಕತೆಗಳು ಎಲ್ಲ ಲಭ್ಯದ ಅಂತೇಳಿ ನಾನು ಭಾವಿಸ್ಕೊತಾ ಇದ್ದೇನೆ. ಯಾಕಂದ್ರೆ ಅದ್ರ ಬಗ್ಗೆ ನೀವು ಯಾರು ಏನೂ ಹೇಳಿಲ್ಲ. ಆದರೂ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತೇನು ನೀವೆಲ್ಲ ಇಂಥ ಒಂದು ಒಳ್ಳೆ ಕಾರ್ಯವನ್ನು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲ ನೀವು ಬಂದಿದ್ದೀರಿ. ನಾನಾದರೂ ಕೂಡ ಈ ಶಾಲೆಯ ಅಭಿವೃದ್ಧಿಗೆ ಎಂಥದೇ ವಿಚಾರ ಇದ್ರೂ ಕೂಡ ನಿಮ್ಮ ಜೊತೆ ಸ್ಪಂದನ ಮಾಡ್ತೀನಿ, ಅವನ್ನೆಲ್ಲ ನನ್ನ ಗಮನಕ್ಕೆ ತರಬೇಕು ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ, ಆದಷ್ಟು ಬೇಗ ಸರ್ಕಾರದಲ್ಲಿ ಒತ್ತಾಯ ಮಾಡಿ ಈಗೇನು ನಿಮ್ಗೆ PUC ಕಾಲೇಜನ್ನು ಪ್ರತ್ಯೇಕವಾಗಿ ಒಂದು ಅದಕ್ಕೆ ಕಟ್ಟಡ ಬರುವಂಗೆ ನಾನು ಒತ್ತಾಯ ಮಾಡಿ ಅತಿ ಶೀಘ್ರ ತರುವಲ್ಲಿ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ತಿಳಿಸಿ, ಇದು ಇನ್ನೂ ಮಕ್ಕಳು ತಾವು ಕೂಡ ಶಿಸ್ತಿನಿಂದ ತಾವೆಲ್ಲ ನಿಮ್ಮ ಗುರುಗಳ ಜೊತೆ ಒಳ್ಳೆಯ ಸಂಬಂಧವನ್ನು ತಾವೆಲ್ಲ ಇಟ್ಟುಕೊಂಡು ಅವರಿಗೆ ಗೌರವ ಕೊಡಬೇಕು, ಅವ್ರು ಹೇಳಿದ ಮಾತು ಕೇಳಬೇಕು ಮತ್ತು ಅದ್ರ ಜೊತೆಗೆ ದಿನನಿತ್ಯ ಅಭ್ಯಾಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ತಾವೆಲ್ಲ ಬರಬೇಕಾಗುತ್ತೆ. ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗೆ ವಿಶೇಷವಾಗಿ ಅದಕ್ಕೆ ಶಾಶ್ವತವಾಗಿ ಕುಡಿ ನೀರಿನ ವ್ಯವಸ್ಥೆ ಮತ್ತು ಹಾಸ್ಟೆಲ್ಗಳಿಗೆ ಒಳ ಚರಂಡಿ ಯೋಜನೆಯನ್ನು ಪೂರೈಸಿ ಹೊಸ ಸೆಪ್ಟಿಕ್ ಟ್ಯಾಂಕನ್ನು ಕಟ್ತಕ್ಕಂಥದ್ದು ಮತ್ತು ಅದರ ಜೊತೆಗೆ ಶಾಲೆಗೆ ಬರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಸುಮಾರು 360 ಮೀಟರ್ CC ರಸ್ತೆ ಕಾಮಗಾರಿ, ಇವೆಲ್ಲ ಕಾಮಗಾರಿಗಳ ಇವತ್ತು ಪ್ರಾರಂಭ. ಮತ್ತು ಅದರ ಜೊತೆಗೆ ಏನು ಇಲ್ಲಿವರೆಗೆ ಇಲ್ಲಿ ಒಂದು ಬಸ್ ನಿಲ್ಲಿಸ್ಬೇಕು ಅನ್ನೋ ಒಂದು ವಿಚಾರ ಇತ್ತು. ಈಗ ಅದಕ್ಕೆ ಒಂದು ತಂಗುದಾನ ಅಂದರೆ ಬಸ್ ಶೆಲ್ಟರು ಅನ್ನ ನಿರ್ಮಾಣ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅದನ್ನು ಇವತ್ತು ನಾವು ಪೂಜೆ ನೆರವೇರಿಸ್ತೀವಿ. ಇದಾದಮೇಲೆ ಅದಕ್ಕೆ ಸುಮಾರು 6 ಲಕ್ಷ ರೂಪಾಯಿನ ನನ್ನ ಅನುದಾನದಲ್ಲಿ ಕೊಟ್ಟು ಆ ಕೆಲಸನೂ ಕೂಡ ಪ್ರಾರಂಭ ಮಾಡ್ತೇವೆ. ಇವೆಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಣಿ ಶ್ರೀಮತಿ ರಾಠೋಡ್ ಅವರೇ, ಗ್ರಾಮ ಪಂಚಾಯಿತಿ ಎಲ್ಲ ಉಪಾಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ಸದಸ್ಯರೇ, ಸದಸ್ಯಣಿಯರೇ, ಗ್ರಾಮದ ಹಿರಿಯರು, ನನ್ನ ಹಿರಿಯರು ಆದಂಥ ಡಾಕ್ಟರ್ ಬಸವರೆಡ್ಡಿಯವರವರೇ, ಸನ್ಮಾನ್ಯ ಅಂದಪ್ಪ ವೀರಾಪುರ್ ಅವರೇ, ಬಾಬುಗೌಡ ಪಾಟೀಲ್ರೇ, ಬಸವರಾಜ್ ಪಲ್ಯದವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಜಿಲ್ಲಾ ಪಂಚಾಯತಿ ಹಿಂದಿನ
ನಮ್ಮ ಅಬ್ಬಿಗೇರಿಯೊಳಗೆ ದಸರಾ ದರ್ಬಾರ್ ಮಾಡಿದ್ವಿ. 9-10 ದಿವಸ ತಾವು ಬೆಳಗ್ಗೆ ಪೂಜಾ ಕಾರ್ಯಕ್ರಮಕ್ಕೆ, ರಾತ್ರಿ ಫಂಕ್ಷನ್ ಕಾರ್ಯಕ್ರಮಕ್ಕೆ ಪ್ರತಿದಿನವೂ ಬಂದು ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ತದನಂತರ ಗಜೇಂದ್ರಗಡದಲ್ಲಿ ಬಸವ ಪುರಾಣ ಆತು, ತಿಂಗಳಾನ್ಗಟ್ಲೆ ಆತು. ಆ ಕಾರ್ಯಕ್ರಮ ಕೂಡ ಅವ್ರ ನೇತೃತ್ವದೊಳಗೆ ನಡೀತು. ಅದು ಆದಮೇಲೆ ಗಜೇಂದ್ರಗಡದಲ್ಲಿ ಮತ್ತೆ ಮೊನ್ನೆ ಮೊನ್ನೆ ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಆತು. ಅದು ಕೂಡ ಅವ್ರ ನೇತೃತ್ವದೊಳಗನ ಅವರ ಅದಕ್ಕೆಲ್ಲ ಖರ್ಚು ಮಾಡಿ ಅದನ್ನು ಅತಿ ನೀಟಾಗಿ ಯಶಸ್ವಿಯಾಗಿ ಮಾಡಿದರು. ತದನಂತರ ಮೊನ್ನೆ ರೋಣದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು. ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನಾಚರಣೆಯನ್ನು ಮಾಡಿದರು. ಅದನ್ನಂತೂ ಕಣ್ತುಂಬ ನೋಡಿ ಖುಷಿಪಟ್ಟಿವಿ ನಾವಂತೂ. ಅಂಥ ಒಂದು ಅದ್ಧೂರಿ ಕಾರ್ಯಕ್ರಮ. ಹಿಂಗೆ ಯಾವುದೇ ಕಾರ್ಯಕ್ರಮ ನೋಡಿ ಅವರಿಗೆ ಜಾತಿ ಭೇದ ಭಾವ, ಸಣ್ಣವರು ದೊಡ್ಡವರು ಅನ್ನುವಂಥ ಯಾವುದೇ ಒಂದು ವಿಚಾರ ಇಲ್ಲ. ಎಲ್ಲರನ್ನೂ ಸಮನಾಗಿ ನೋಡ್ತಕ್ಕಂಥದ್ದು ವಿಚಾರ. ಅಂಥ ಒಂದು ಶಾಸಕರು ನಮಗೆ ಸಿಕ್ಕದ್ದು ನಮ್ಮೆಲ್ಲರ ಸುದೈವ ಅನ್ಕೊಂತೀವಿ. ಅವರಿಂದ ನಾವೆಲ್ಲರೂ ಹೆಚ್ಚಿನ ಒಂದು ಕೆಲಸಗಳನ್ನು ಪಡೆದುಕೊಳ್ಳೋಣ. ಈ ಒಂದು ಶಾಲೆ ಕಟ್ಟಡ ಕೂಡ ಕಡಿಮೆ ಇದೆ ಅಂತ, PUC ಕಟ್ಟಡ ಇಲ್ಲ. ಆ ಕಟ್ಟಡ ಕೂಡ ಶೀಘ್ರದಲ್ಲಿ ಅವರು ಆ ಕಟ್ಟಡಕ್ಕೆ ಆಶೀರ್ವಾದ ಮಾಡಲಿ ಅಂತೇಳಿ ಕೇಳಿಕೊಂಡು ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾವಾಗಾದರೂ ಅಜ್ಜರ ಹಿಂಗಾಗೈತ್ರಿ, ಅಜ್ಜರ ಹಿಂಗಾಗೈತಿ ಅಂತೇಳಿ ಅವರು ನಮ್ಮ ಶಾಲೆಗೆ ಎಷ್ಟೋ ಸಲ ಬಂದು ಹೋಗ್ಯಾರ, ಸಮಸ್ಯೆಗಳನ್ನು ಆಲಿಸಿ ಹೋಗ್ಯಾರ. ಕೆಲವು ತಮ್ಮ ಹಂತದೊಳಗೆ ಸಮಸ್ಯೆಗಳನ್ನು ಮುಗಿಸ್ಯಾರ. ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗ್ಯಾರ. ಅವರು ಒಂದು ಎರಡು ಮಾತು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಹೇಳಿದ ವಿಷಯ ಏನಾದರೂ ಸಣ್ಣ ಪುಟ್ಟ ಹೇಳ್ತಿದ್ರು, ಸಾಹೇಬ್ರ ಗಮನಕ್ಕೆ ತರ್ತಿದ್ವಿ. ಅವು ಇಲ್ಲೇ ಲೋಕಲ್ ಸಮಸ್ಯೆಗಳಿದ್ರೆ ಪಟ ಪಟ ಮಾಡ್ತಿದ್ದರು. ಈಗ ಕರ್ನಾಟಕ ರಾಜ್ಯ ಸರ್ಕಾರದ ವಿದ್ಯೆಗೆ, ಶಿಕ್ಷಣಕ್ಕೆ ಬೆಲೆ ಕೊಡಬೇಕು, ಈ ನಾಡಿನ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಶಿಕ್ಷಣವಂತರಾಗಬೇಕು ಅನ್ನೋ ಸದುದ್ದೇಶದಿಂದ ಪ್ರಾರಂಭ ಮಾಡಿದ ವಾಜಪೇಯಿ ಸ್ಕೂಲಿನ ಭೂಮಿ ಪೂಜೆ ಮತ್ತು ಇನ್ನೊಂದು ಶಾಲೆ ಕೊಠಡಿಯ ಭೂಮಿ ಪೂಜೆ ಕಾರ್ಯಕ್ರಮದ ಘನ ಅಧ್ಯಕ್ಷರು, ಉದ್ಘಾಟಕರು, ಶಿಕ್ಷಣ ಪ್ರೇಮಿಗಳು, ರೈತ ಪ್ರೇಮಿಗಳು, ಬಡವರ ಬಂಧುಗಳು, ಸಾವಿರಾರು ಕೆರೆಗಳನ್ನು ನಿರ್ಮಿಸಿ, ಸಾವಿರಾರು ಕೃಷಿ ಹೊಂಡಗಳನ್ನು ನಿರ್ಮಿಸಿ ದಾಖಲೆ ಮಾಡಿದಂಥ ಶಾಸಕರು, ಕ್ರಿಯಾಶೀಲರು, ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಸೇವೆಗೈಯುತ್ತಿರುವ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಅಬ್ಬಿಗೇರಿ ಗ್ರಾಮದ ಗ್ರಾಮ ಪಂಚಾಯಿತಿ ಎಲ್ಲ ಗೌರವಾನ್ವಿತ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರೇ, ಆದ್ರೆ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಗುರಿ ಏನಂದ್ರೆ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳು ಮುಂದಿನ ನಾಗರಿಕ ಆಗಬೇಕು, ಈ ದೇಶದ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಈ ದೇಶವನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಲಿ ಅನ್ನುವಂಥ ಏನು ಶಿಕ್ಷಣಕ್ಕೆ ಮಹತ್ವ ಕೊಟ್ಟಾರಲ್ಲ, ಆ ಮಹತ್ವವನ್ನು ನಾವು ನೀವು ಪಾಲಕರೆಲ್ಲರೂ ವಿಚಾರ ಮಾಡಿ ಅವರು ನಮಗೆ ನೀಡಿದಂಥ ಕೊಡುಗೆಗಳ ಕುರಿತು ನಾವು ಅವ್ರಿಗೆ ಕೊಡ್ಬೇಕಂದ್ರೆ ನಾವು ಒಳ್ಳೆ ನಾಗರಿಕರಾಗಬೇಕು, ಒಳ್ಳೆ ಹುದ್ದೆಗಳನ್ನು ಹೊಂದಬೇಕು. ಆ ಒಂದು ಅವಾಗ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಮಾಡಿದ ಕಾರ್ಯಕ್ಕೆ ನಾವು ಬೆಲೆ ಕೊಟ್ಟಂಗಾಗುತ್ತೆ. ಇನ್ನಿಷ್ಟು ವಿದ್ಯೆಗಳನ್ನ, ವಿದ್ಯಾಸಂಸ್ಥೆಗಳನ್ನ, ಶಿಕ್ಷಣವನ್ನ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ತರಲಿ. ಈ ನಾಡಿಗೆ ಈಗ ಹೆಂಗ್ ಸಾವಿರ ಕೆರೆಗಳ ಸರ್ದಾರನ್ನು ಏನ್ ಬಿರುದು ತಗೊಂಡಾರಲ್ಲ, ಹಂಗ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿ ಎಲ್ಲ ಸಮಾಜದ ಜನರಿಗೆ, ಬಡ ಮೇಲು ಕೀಳು ಅನ್ನೋ ಎಲ್ಲ ಜನರಿಗೂ ಶಿಕ್ಷಣ ನೀಡಿದ ಶಿಕ್ಷಣ ಪ್ರೇಮಿ ಜಿ ಎಸ್ ಪಾಟೀಲ್ ಅನ್ನುವಂಗ ಅವ್ರು ಕೆಲಸ ಮಾಡ್ತಾರೆ. ಅವ್ರಿಗೆ ನೀವೆಲ್ಲರೂ ಕೂಡ ಹುರುಪು ಕೊಡೋಣ ಅಂತೇಳಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶಾಲೆಯ ಅಣ್ಣಿಗೇರಿ ಸರ್ ಇರ್ಬೋದು, ಎಲ್ಲ ಸಿಬ್ಬಂದಿಯವರಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೀನಿ.
ಯಾಕಂದ್ರೆ ಇದು ಅಬ್ಬಿಗೇರಿ ಹದ್ದದಲ್ಲೇ ಬರುತ್ತೆ. ಇದೇನಿದ್ರು ಮುಂದೆ ಅಬ್ಬಿಗೇರಿ ಅಂತ ಆಗ್ಲೇಬೇಕು. ಯಾಕಂದ್ರೆ ರೋಣ ತಾಲೂಕಾದ್ರೂ ಅಬ್ಬಿಗೇರಿ ವಾಜಪೇಯಿ ಸ್ಕೂಲ್ ಅಂತಾನೆ ಆಗ್ಬೇಕು ಅಂತ ನಾವು ಪಟ್ಟು ಹಿಡ್ದಿದ್ವಿ. ಅದು ಹಾಗೆ ಹಾಗೆ ಆತು. ಅಂದ್ರೆ ನಮ್ಮ ಅಬ್ಬಿಗೇರಿ ಗ್ರಾಮಕ್ಕೆ ವಾಜಪೇಯಿ ಸ್ಕೂಲ್ ಆದಾಗ ನಮ್ಗೆ ಖುಷಿ ಅನ್ಸುತ್ತೆ. ಹಾಗೆ ನಮ್ಮ ಸಾಹೇಬರು ಯಾವಾಗ್ಲೂ ಕೂಡ ಶಿಕ್ಷಣ ಪ್ರೇಮಿಗಳು. ಎಲ್ಲ ರೀತಿಯ ಶಿಕ್ಷಣ ವ್ಯವಸ್ಥೆ ಅವ್ರಿಗೆ ದೊರಕಲಿ ಅಂತಂದು ಈ ಒಂದು ಸ್ಕೂಲನ್ನ ಮಾಡಿದ್ದಾರೆ. ಹಾಗೆ ನಮ್ಮ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಮುಂದೆ ಬರ್ತಕ್ಕಂಥ ಸಮಯದಲ್ಲಿ, ಹಿಂದಿನ ಸಮಯದಲ್ಲಿ ಸಾಹೇಬರು ಈಗ ಎಲ್ಲ ರೀತಿ ಹಾಸ್ಟೆಲಿಂದ ಎಲ್ಲ ಮಾಡಿದ್ರು. ಇಲ್ಲಿ ಬಸ್ಸಿನ ವ್ಯವಸ್ಥೆ ಸ್ಟಾಪ್ ಆಗಲ್ಲ ಅಂತ ಹೇಳಿದ್ರು. ನಾನು ಸಾಹೇಬ್ರ ಮುಂದೆ ಗಮನಕ್ಕೆ ತಂದಾಗ ಆಗಿಂದಾಗೆ ಫೋನ್ ಹಚ್ಚಿ ಇಲ್ಲಿ ಎಷ್ಟೊತ್ತಿದ್ರು ಎಲ್ಲ ಕಡೆ ಸ್ಟಾಪ್ ಅನ್ನ ಕೊಡ್ತಾರೆ, ಯಾಕೆ?
ಅಂತಂದ್ರ ನಮ್ಮೆಲ್ಲರೂ ಸುದೈವ ಅಂತ ನಾವು ತಿಳ್ಕೊಬೇಕು. ಈ ಕನಸನ್ನ ಕಂಡಂತ ಸನ್ಮಾನ್ ಜಿ ಎಸ್ ಪಾಟೀಲ್ ಸಾಹೇಬ್ರಿಗೆ ಈ ಒಂದು ಹೊಲದೊಳಗ, ಅಡವಿ ಒಳಗ ಒಂದು ಇದನ್ನ ಊರ ನಿರ್ಮಾಣ ಮಾಡುವಂಗ್ ಮಾಡಿದ್ರು. ಆದ ಕಾರಣ ಅವರಿಗೆ ಪ್ರಪ್ರಥಮವಾಗಿ ತುಂಬ ಹೃದಯದಿಂದ ಅವ್ರನ್ನ ಸ್ವಾಗತವನ್ನು ಕೋರುತ್ತಾ ಶ್ರೀ ವಿ ವಿ ಅಣ್ಣಿಗೇರಿ ಸರ್ ಮಾಲಾರ್ಪಣೆ ಮಾಡುವುದರೊಂದಿಗೆ ಅವರನ್ನು ಸ್ವಾಗತಿಸ್ಕೋಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಂತೀನಿ.